ನಿಮಗೆ ರಂಗನಾಯಕರ ಕತೆ ಹೇಳೋಕ್ಕಾಗಲ್ಲ. ನಿಮಗೆ ಯೂಶ್ವಲಿ ಕತೆ ಮೊದಲೇ ಗೊತ್ತಿರ್ತಿತ್ತು. ಈ ಪ್ರಸಂಗ ಬೇಡ ಬೇಡ, ಥಿಯೇಟ್ರ್ ಕೂತ್ಕೊಳ್ಳಿ.
ಈ ಸರಿ ಇಲ್ಲ.
ಅವರು ಅದರಲ್ಲಿ ಈ ಮುಖ್ಯ ಪಾತ್ರಗಳು ಬಂದು ಹೋಗಲಿ ಅಂತ ಹೇಳಿ ಒಂದು ಹೆಚ್ಚು ಅಂದರೆ ನಾವು ಕೊಡಬಹುದಾದಂಥ ದೊಡ್ಡ ಗೌರವ ಈ ಹಂತದಲ್ಲಿ ಕೊಡೋಣ ಅಂತೇಳಿ ನಾನು ಒಂದು ಜೋಕ್ ಹೇಳ್ಬೇಕು ನಿಮಗೆ.
ಇಲ್ಲ, ಖುಷಿ ಆಯ್ತು ಗುರುಗಳೇ. ಅದು
ಜಗ್ಗೇಶ್ವರಿ ಶೂಟ್ ಮಾಡ್ತಾಯಿದ್ವು, ಅಲ್ಲೇನಾಯಿತು, ಎಲ್ಲ ಪಾತ್ರಗಳು ಇದ್ವು, ಅಣ್ಣವರು ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ವು, ಎಲ್ಲ ಮುಗಿಸ್ತು. ಈ ಜೂನಿಯರ್ ಅಂಬರೀಷ್ ನಾಪತ್ತೆ. ಜಗ್ಗೇಶ್ ನಾವು ಬಂದ್ಬಿಟ್ಟು ಊಟ ಮಾಡಿ ನೆಕ್ಸ್ಟ್ ಶಾಟ್ ತೆಗೆದು ಹೋಗೋಣ ಅಂತ ನಾನು ಅಂತಿದ್ದೆ. ಜಗ್ಗೇಶ್ ಅವರು ಏನಂದ್ರು ಗೊತ್ತಾ, ಜೂನಿಯರ್ ಸುಮಲತಾ ಹುಡ್ಕೊಂಡು ಹೋಗಿರ್ಬೇಕು ಸುಮ್ಮನೆ ಇರೋ ಶೂಟಿಂಗ್ ನಡ್ತಿದ್ದಿದ್ದು. ಆಮೇಲೆ ಬಂದರು, ಒಂದು ಅವನು ಏನ್ಕೊಂಡಿದ್ದಾನೆ ಅಂದರೆ ಪಕ್ಕ ಅಂಬರೀಷ್ ಅವ್ರು ಮಾಡ್ತಿರೋ ಅದೇ ಥರ ಮಾಡ್ತಾನೆ. ಅಂಬರೀಷ್ ಅವ್ರು ತಡೀತಿ, ಇವನಿಗೆ ಎಲ್ಲಿ ತಡೆಯುತ್ತೆ? ಆಮೇಲೆ ಮೈಲ್ಡೇನೆ ಯಾರೇನಿದೆಲ್ಲ. ಆಮೇಲೆ ಅವರೆಲ್ಲ ಒಳ್ಳೆ ಆರ್ಟಿಸ್ಟ್ ಅಣ್ಣ, ಪಾಪ ಜೂನಿಯರ್ ಆರ್ಟಿಸ್ಟ್ ಅಂತ ಅನ್ಬೋದು. ಅವ್ರಿಗೆ ಮುಖಲಕ್ಷಣಗಳು ಇನ್ನೊಂದು ಮತ್ತೊಂದು ಒಂದು ಹಂತಕ್ಕಿದೆ ಅಷ್ಟೇ. ನಾನು ಅದನ್ನು ತೆಗಿಯೋಕ್ಕೆ ಇವ್ರಿಗೆ ಗೊತ್ತಾಗ್ಬಿಡುತ್ತೆ, ದೇವರಾಣ ಅಣ್ಣವರಲ್ಲ, ಯಾಕೆಂದ್ರೆ ಅವ್ರು ಇಲ್ವೇ ಇಲ್ಲ, ವಿಷ್ಣುವರಲ್ಲ, ಇವರಲ್ಲ ಇವರಲ್ಲ ಅಂತ. ಆಮೇಲೆ ರವಿಚಂದ್ರನ್ ಕ್ಯಾರೆಕ್ಟರ್ ಮಾಡಿದ್ರು ಗೊತ್ತಾ, ಅವನು ನೀವು ನೋಡಿದ್ರೆ ನಂಗನ್ಸಲ್ಲ ಆ ಡ್ರೆಸ್ಗೆ ಸಾಕೊಂಬಂದು ನೋಡಿದ್ರೆ ಎಲ್ಲ ಹಂಗೆ ದೂರದಲ್ಲಿ ಹಂಗೆ ಕಾಣ್ತಾ ಇದ್ದಾನಲ್ಲ ಅಂತ.
ಹ್ಮ್ ಹ್ಮ್
ಇನ್ನೊಂದು ಅಂದರೆ ನಮ್ಮ ಸ್ನೇಹಿತ ಒಬ್ಬ ಮನೆ ಸಾಂಗ್ ಹೋಗ್ಬಿಟ್ಟು, ಸಾರ್ ಎಲ್ಲ ಹೋಗ್ಬಿಟ್ಟಿದೆ ಸರ್, ರವಿಚಂದ್ರನ್ ಅವ್ನಿಗೆ ಎಷ್ಟು ಪೇಮೆಂಟ್ ಕೊಟ್ರಿ ಸರ್ ಅಂತ. ಅಯ್ಯೋ ನನ್ನ ಮಗನೇ ಇಲ್ಲಿ ವರ್ಕೌಟ್ ಆಗೋಯ್ತಲ್ಲ ಇದು
ಸರ್ ಪಕ್ಕ ಗುರುಗಳ ರವಿಚಂದ್ರನ್ ತರ ಸಾರ್ ತರನೇ ಇರೋದು ಯಪ್ಪ ಅವನು.
ಅಲ್ವಾ ಆತ. ಇಲ್ಲ ಪಾಪ ಎಲ್ಲರೂ ಸಜ್ಜನರಾಗಿದ್ದಾರೆ ಮತ್ತು ಒಳ್ಳೆ ಹುಡುಗ. ನಾನು ಅನ್ಕೊಂಡೆ ಈ ಹಾಡಾದ್ಮೇಲೆ ಅವ್ರಿಗೆ ಇನ್ನೊಂದಷ್ಟು ಕರೆಗಳು ಬರಬಹುದು, ಇನ್ನೊಂದಷ್ಟು ಪಾಪ್ಯುಲರ್ ಆಗಬಹುದು ಅಂತೇಳಿ ಅದು ಮಾಡಿಸ್ತಾ ಇದೀವಿ ಈಗ ಎಲ್ಲ ಕಡೆ. ನಾನು ಎರಡನೇ ಹಾಡಿಗೆ ಮಾಡುವಾಗ ಅವ್ರನ್ನೆಲ್ಲ ಕರ್ಸೋಣ ಅಂತಲೂ ಇದೆ, ಅದು ಪ್ಲ್ಯಾನ್ ಮಾಡಿಕೊಂಡು.
ಗುರುಗಳಿಗೆ ಆಯ್ತು ಒಂದು ಸಾಂಗ್, ನೆಕ್ಸ್ಟ್ ನಮ್ದು ಇದ್ರ ನೆಕ್ಸ್ಟ್ ಇದು ಎನ್ನ ಮರದರ್ಸಿ, ಅದಾದ್ಮೇಲೆ ಇನ್ನೊಂದು ಸಾಂಗು ಅದ್ಯಾವಾಗ
ಎನ್ನ ಮನೋರಥೆ ಅದನ್ನು ಇಲ್ಲ, ಆ ಥಿಯೇಟ್ರಲ್ಲೇ
ಇಲ್ಲಿ ಬಿಡಲ್ವಾ ನೀವು?
ಬೇಡ.
ಸರಿ, ಅದು ಲಿರಿಕ್
ನೀವೇನು ಹಂಗೆ ಅಂದ್ರೆ ಒಂದು 5 ಸಾಂಗ್ ಇದ್ರೆ 5 ಸಾಂಗ್ 2 3 ನಿಮಿಷ 3 ನಿಮಿಷ ಅಂದ್ಬಿಟ್ಟು ಅರ್ಧ ಫಿಲಮ್ ಫ್ರೀಯಾಗಿ ನೋಡ್ಕೊಂಬಿಡಪ್ಪ.
ಹಂಗಲ್ಲ ಗುರುಗಳೇ, ಏನು ಅಂತ ನಿನ್ನ ಕಣ್ಣು ಮುಚ್ಕೊಂಡ್ ಬಂದ್ಬಿಡುತ್ತೆ ಇವಾಗ 8ನೇ ತಾರೀಕು.
ಬರ್ಲಿ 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 ರಿಲೀಸ್, ಅದಕ್ಕೆ ವಿಚಾರ ಇದೆ.
ಈಗ ನೀವು ಭಟ್ರು ಜುಗಲ್ಬಂದಿ ಆಗ್ತಾ ಇದೆಯಲ್ಲ ಈಗ,
ಇದಕ್ಕೆ ನಾನು ಬೇರೆ ಥರ ಹೇಳಲ್ಲ.
ಇಬ್ರು ನೀವು ಫ್ರೆಂಡ್ಸ್ ಗುರುಗಳೇ, ಇಬ್ರು ಫ್ರೆಂಡ್ಸ್ ಆಗಿ ಇಬ್ರಿಗೂ ವಿಶ್ವಾಸ ಆಗ್ಲಿ, ಇಬ್ರಿಗೂ ಚೆನ್ನಾಗಾಗ್ಲಿ.
ಯಾವ ಪ್ರೋಸೆಸ್ ಫ್ರೆಂಡ್ಸ್ ಅನ್ನೋಕ್ಕಿಂತ ಚೆನ್ನಾಗಿ ಚೆನ್ನಾಗಿ ಇಲ್ಲ. ಅವ್ರದ್ದು ಐತಿರೋ ಅವರ ಮುಂಗಾರು ಮಳೆ ನಾ ಮಾಡಿಲ್ಲ, ಶಿವಣ್ಣ ಅವ್ರ ಓಂ ನಾನು ಮಾಡಿಲ್ಲ. ನಾನು ನಂದು ಸ್ಟ್ರಕ್ಚರಲ್ಲಿ ಕನ್ನಡದ ಬೇರೆ ಸ್ಕ್ರಿಪ್ಟ್ ಸ್ಟ್ರಕ್ಚರಲ್ಲಿ ನಮ್ಮದೇ ಆದ ಸಿನಿಮಾಗಳು ಮಾಡಿದ್ವಿ. ಒಂದೇ ದಿನ ಎದುರಾಳಿಯಾಗಿ ಬರ್ತಾ ಇದ್ದೀವಿ ಅಲ್ಲ.
ಅಲ್ಲ, ಇಬ್ರು ಕಳಸ ಕಂಡಸ್ನ ಸ್ನೇಹಿತರು, ನಮ್ಗೆ ಗೊತ್ತಲ್ಲ, ನೀವು ಇಬ್ರು ಕೂತ್ಕೊಂಡ್ರೆ.
ಈ ಮಜಾ ಹೆಂಗಿದೆ ಗೊತ್ತಾ? ಮೊನ್ನೆ ಸಿಕ್ಕಿದ್ರಪ್ಪ, ಏನು ಹಿಂಗೆ ಹಾಕ್ಬಿಟ್ರೆ, ಅಯ್ಯೋ ಅನೌನ್ಸ್ ಮಾಡ್ಬಿಟ್ಟಾನೆ ಅಂತ. ಬಟ್ ಗೊತ್ತಿಲ್ಲ ಅವರು ಅವ್ರದ್ದೇ ಸ್ಟೈಲಲ್ಲಿ ಹೇಳಿದ್ರು. ಅಲ್ಲ, ನನಗೇನಂದ್ರೆ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ. ಏನು ಮಾಡೋಣ ಅಂತೀನಿ ಗೊತ್ತಾ, 2 ನರಿ, ಒಂದು ಭಟ್ರು,
ಹೆಲ್ದಿ. ಇನ್ನೊಂದು
ಅಲ್ಲ ಅಲ್ಲ ಭಟ್ರು ನರಿ, ಶಿವಣ್ಣ ಎಕ್ಸ್ಟ್ರಾಡಿನರಿ ಆಯ್ತಾ. ಈ ಕಡೆ 2 ಕತ್ತೆಗಳು, ನಾನೊಂದು ಜಗ್ಗೇಶ್ವರ ಒಂದು ಅಂತ, ಶ್ರಮಜೀವಿಗಳು. ಫಸ್ಟ್ ನಮ್ ನೋಡು, ಆಮೇಲೆ ಅವ್ರು ನೋಡಿ ಅಂತ.
ಚೆನ್ನಾಗಿದೆ ಸ್ಟ್ರಾಟಜಿ ಇಬ್ರು.
ಆಮೇಲೆ ಯಾಕೆ ಅಂದ್ರೆ ಕತ್ತೆ ಫೋಟೋ ದಿನವೂ ನಾನು ನೋಡು ಯೋಗ ಬರುವುದು ಅಂತ.
ಎಮೋಷನಲ್ಲು.
ಈ ಪ್ರೊಮೋ ಮಾಡೋಣ ಅಂತೀನಿ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಇಲ್ಲ ಅವ್ರಿಗೆ ಹೇಳ್ದೆ.
ಎಲ್ಲರ ಮನೇಲಿ ಇರುತ್ತಲ್ಲ ಆಲ್ಮೋಸ್ಟು.
ಅಲ್ಲ, ಇನ್ನೂ ಒಂದು ಮಜಾ ಗೊತ್ತಾ, ಈಗ ಉಪೇಂದ್ರ ಸರ್ ಜೊತೆ ಸಾಂಗ್ ಬರ್ತಾ ಇದೀವಿ ನಾವು.
ಹ್ಞೂ
ಉಪೇಂದ್ರ ಸರ್ ಬಿಡ್ತಿದ್ದೀರ ಒಂದು ಸಾಂಗು ಅಯ್ಯೋ ಇದು, ಆದ್ರೆ ನಾನು ಮುಖ್ಯ ಪಾತ್ರದಲ್ಲಿ ಮಾಡಿದ್ದೀನಿ.
ಹಾಂ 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 ಹಾಂ, ಗೊತ್ತಲ್ಲ.
ಅಂದರೆ ಉಪೇಂದ್ರ ಸರ್ ಕರೆ ಮಾಡಿಸಿದ್ದು ಅದ್ರಲ್ಲಿ ಅವತ್ತು ಏನೇ ಎಲ್ಲ ಹಿಂಗೆ ಡೈರೆಕ್ಟರ್ಗಳೆಲ್ಲ ಮೈ ಮೇಲೆ ಬೀಳ್ತಾ ಇದ್ದಾರೆ ಅಂತ. ಉಪೇಂದ್ರ ಸಿಕ್ಕಾಪಟ್ಟೆ ದೊಡ್ಡ ನಿಂಗೆ ಗೊತ್ತು ಇದು. ಮತ್ತು ಈ ಕಡೆ ಭಟ್ರದು ಅವರ ಗರಮಳೆ ಅನ್ನೋ ಒಂದು ಏನಿದೆ ಅದು ಚರಿತ್ರೆನೇ ನಿರ್ಮಿಸು. ಗಣೇಶ್ ಅವರು ಅವ್ರ ಚರಿತ್ರ ಅಂತಾನೆ ಹೆಸರಿಟ್ಟಿರೋದಲ್ವಾ ಗಣೇಶ್ ಗೋಲ್ಡನ್ ಸ್ಟಾರ್ ಅವರೆಲ್ಲ ಒಟ್ಟಿಗೆ ಬರ್ತಾ ಇದೆ ಅಂತ ಚಾಲೆಂಜ್ ಅಕ್ಸೆಪ್ಟೆಡ್ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ, ನೋಡಬೇಕಾಗತ್ತೆ.
ಹ್ಞೂ, ಯಾರು? ಗಣೇಶ್ ಮಂಗಳ ಹತ್ರ ಚರಿತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.